ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹ್ಯಾಂಗಿದ್ದೀರಾ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಮ್ಮ ಊರಾಗಿಲ್ಲ ಲೈಟ್. ಸೊ ನನ್ನ ಮಗನಿಗೆ ನೋಡ್ರಿ ಎಷ್ಟು ಗರ್ಮಿ ಆಗ್ಲತ್ತದ ಈಗ. ಚಿಕ್ಕು ಈಗ ಪೂರ ಕಟ್ನೀರು ಬಿಟ್ಟು ಪಾಪ ಅದಕ್ಕೆ ಪೂರ ತಿಪ್ಪಡ ತಿಪ್ಪಡಾಗ್ಯ ನೋಡ್ರಿ ಈಗ. ಸೊ ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಹೆಂಗಾಗ್ತದ ಏನು ಏನು ಸುದ್ದಿ ಅಂತ. ಭಾಳ ಜನ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ಲತ್ತಿರೋದಕ್ಕೆ ನಾ ಲೈಫ್ ಲಾಂಗ್ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ, ಏನಾಗ್ತದ ನೋಡಮ್ಮ.
ಗಾಯ್ಸ್, ನಮ್ಮ ಮಮ್ಮಿ ಬಾಂಡೆ ತಿಕ್ಲಕತ್ತಾಳ.
ತೊಗೊಂಬೋಗು. ನಮ್ಮ ಊರಾಗ ನೋಡ್ರಿ ಈಗ ಲೈಟೇ ಇಲ್ಲ, ಏನಿಲ್ಲ, ಹಂಗೆ ಕತ್ತಲ್ದಾಗೆ ಅಡ್ಗೆ ಮಾಡೋದು ನಡ್ದದ ನೋಡ್ರಿ. ಅಡ್ಗೆ ಪಿಡ್ಗೆ ಎಲ್ಲ ಆಗ್ಯದ, ಆಲೂಗಡ್ಡೆ ಪಲ್ಯ, ರೊಟ್ಟಿ, ರೈಸ್ ಎಲ್ಲ ಆಗ್ಯದ್ರಿ. ಬರ್ರಿ ಊಟ ಮಾಡಮಂತೆಲ್ಲರು.
ಬರ್ರಿ ಊಟ.
ಈಗ ಆಲೂಗಡ್ಡೆ ಪಲ್ಯ ರೆಡಿ ಆಗ್ಯದ. ಮತ್ತಂದ್ರ ಇದು ನುಚ್ಚು ಬಳಿ ಆಗಿತ್ತಲ್ರಿ, ಅದ್ರದ್ದು ಪಲ್ಯ ಮಾಡೋದು ಪಿಟ್ಲ, ಮತ್ತಂದ್ರೆ ಜೋಳದ ರೊಟ್ಟಿ, ಮತ್ತಿನ್ನ ರಾತ್ರಿ ಸೋಯಾಬೀನ್ ಪಲ್ಯ ಅದ ನೋಡ್ರಿ. ಮತ್ತೀಗ ಅನ್ನ ರೆಡಿ ಆಗ್ಲಕತ್ತದ, ಒಲಿ ಮ್ಯಾಗ ಇಟ್ಟಿವಿ ಅನ್ನ. ಮಸ್ತ್ ಅನ್ನತ್ತ ಒಲಿ ಮ್ಯಾಗ ಕಿಚ್ ಮ್ಯಾಗ ಅನ್ನ ಇಟ್ಟಿವ್ರಿ. ಆಗ್ಯದ ಇಲ್ಲ ನೋಡಮ್ ಬರ್ರಿ. ಇನ್ನ ಒಂದು ಸ್ವಲ್ಪ ಕುದಿಲಿತದ, ಕುದಿಲಿದು.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ.
ಮಸ್ತ್ ಅನ್ನತ್ತ ಊಟ ನಡ್ದದ.
ಚಪಾತಿ.
ಏನೇನು?
ಸೋಯಾಬೀನ್ ಪಲ್ಯ, ಚಪಾತಿ.
ಸೋಯಾಬೀನ್ ಪಲ್ಯ, ಚಪಾತಿ, ಆಲೂಗಡ್ಡೆ ಪಲ್ಯ. ಈಗ ಫುಲ್ ಫ್ಯಾಮ್ಲಿ ಕೆ ಸಾಥ್ ಕೂತ್ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್.
ಫ್ರೆಂಡ್ಸ್, ಮಮ್ಮಿ ಬಟ್ಟಿ ಒಗಿಲಿತ್ತಾಳ.
ಇಬ್ರು ಚಾವ್ ಚಾವ್ ಮಾಡಬೇಡ ನೋಡ್ರೇನು. ನಾಜ ಎಲ್ಲ ಮಂಟಿ ಸಂಗಡ ಸ್ವಲ್ಪ ಊರಿಗೆ ಹೊಂಟೀನ್ರಿ, ಸ್ವಲ್ಪ ಕೆಲಸದ ಹೋಗಿ ಬರ್ತೀವಿ ನಾ ಅಂಟಿ ಇಬ್ರು ಕಲ್ತೀಗ. ಆಯಿ ಮುತ್ತೆ ಒಟ್ಟ ಸತ್ತಾಸ್ಬೇಡ್ರಿ, ಬಬ್ಲಿ ಜೊತೆ ಜಗಳ ಆಡ್ಬೇಡ ನೋಡ್ರಿ. ಏನ ಈಗ ಇಬ್ರಿಗೆ ಹೇಳ್ತೀನಿ, ಸುಮ್ ಗಪ್ಪಾಗ ಟಿವಿ ನೋಡ್ಕೋತ ಕುಂದ್ರಿ. ಲೈಟ್ ಹೋಯ್ತಂದ್ರ ಈಗ ಇಬ್ರು ಓದ್ಕೋತ ಕುಂದ್ರ ನೋಡು. ಏ ಆಂಟಿ, ಇವ್ರಿಗೆ ಚಾವ್ ಚಾವ್ ಮಾಡಕ್ ಬಿಡ್ಬೇಡ ನೋಡು. ಆ ಹೋಗ್ಬರ್ಲಿನಾ? ಬಾಯ್ ಬಾಯ್. ಈಗ ಆಟೋದಾಗ ಕೂತೀವಿ ನೋಡ್ರಿ, ನಾನು ಎಲ್ಲ ಮಂಟಿ ಇದಕ್ಕೆ ಹೊಂಟೀವಿ, ಭಟ್ಟರ್ಗಿ ಹೊಂಟೀವಿ. ಅವ್ರ ಅಕ್ಕವ್ರ ಮನೆಗೆ ಮೊನ್ನೆ ಸ್ವಲ್ಪ ಮಾತಾಡ್ಸೋಕೆ ಹೋಲತ್ತೀವಿ. ಮೊನ್ನೆ ಅಂಟಿ ಅವ್ರದ್ದು ಅಕ್ಕನ ಮಗ ತೀರ್ಕೊಂಡಿಳು, ಹಂಗಂತ ನಂಗೆ ಹೋಗೋದಾಗಿದ್ದಿಲ್ಲ. ಈಗ ನಾ ಅಂಟಿ ಇಬ್ರು ಹೋಲಕತ್ತೀವಿ. ಈಗ ನೋಡ್ರಿ ನಾವು ಚೌಡಾಪುರ್ ಬಸ್ ಸ್ಟ್ಯಾಂಡ್ದಾಗ ಕೂತೀವಿ, ಮಸ್ತನತ್ತ ಜ್ಯೂಸ್ ಕುಡ್ಕೋತ. ಯಾಕಂದ್ರೆ ಇನ್ನ ಭಟ್ಟರ್ಕಿದು ಬಸ್ಸೇ ಬಂದಿಲ್ಲ. ಮತ್ತು ಮ್ಯಾಗಿನಿಂತ ಭವಾನಿನೂ ಹೊಂಟಾಳ, ಇವ್ರದ್ದು ತಮ್ಮವ್ರದ್ದು ಮಗಳು ಹೊಂಟಾಳ. ಅದಕ್ಕೆ ಇಲ್ಲೇ ಬಸ್ ಸ್ಟ್ಯಾಂಡ್ದಾಗೆ ಕುಂತೀವಿ. ಅವ್ರಿಗೆ ಫೋನ್ ರೀ ಹಚ್ಚಿ ಆಂಟಿ ಯಾವಾಗ ಬರ್ತಾರೆ ಕೇಳ್ರೆ ಕೇಳು. ಒಂದಿಷ್ಟು ಫಸ್ಟ್ ಜ್ಯೂಸ್ ಕುಡಿತೀನಕಿ ಭವಾನಿ ಅಕ್ಕ ಬರತ್ತಾನ. ಇದು ನಮ್ಮ ಚೌಡಾಪುರ್ ಬಸ್ ಸ್ಟ್ಯಾಂಡ್ ನೋಡ್ರಿ ಈಗ. ನಮ್ಮ ಚೌಡಾಪುರ್ ಬಸ್ ಸ್ಟ್ಯಾಂಡ್ ಇದು. ಹೆಂಗದ ರೀ? ಮಧ್ಯಾಹ್ನ ಟೈಮ್ ಅದ, ಬಿಸಿಲು ಅಂದ್ರೆ ಬಿಸಿಲಾಗ್ಯದ. ಇದ್ರಾಗ ಈಗ ನಾವು ಜ್ಯೂಸ್ ಕುಡ್ಲಿತ್ತೀನಿ ಕೂತ್ಕೇಸಿನ. ಈಗ ನೋಡ್ರಿ ಬಸ್ ಬಂದದ. ಈಗ ನಾನು ಎಲ್ಲ ಮಂಟಿ ಭವಾನಿ ಈಗ ಭಟ್ರಕಿಗೆ ಹೊಂಟಿವಿ. ಭಾಳ ತನ ವೇಟ್ ಮಾಡ್ತೀವಿ, ಒಂದು ಯಾವಾಗೋ ಬಂದು ಕುಂತೀವಿ. ಈಗ ಹೋಗ್ಕೇಸೇನ್ರ ಬಸ್ ಬಂದದ ನೋಡು. ಈ ಕಡೆ ನಮ್ಮ ಭವಾನಿ ಅಕ್ಕ ಕೂತಾಳ, ಆಕಿಗೆ ನಾ ಆಮೇಲೆ ತೋರಿಸ್ತೀನಿ. ಅಲ್ಲಿ ಎಲ್ಲೋ ಅಂಟಿ ಕೂತಾಳ. ಈಗ ಹೋಗಂಬರ್ರಿ, ಈಗ ಭಟ್ರಕಿಗೆ ಹೋಗ್ಬರಮ್.
ಹೊರಗಿನ ಮೌಸಮ್ ಹೆಂಗಾಗ್ಯದ ನೋಡ್ರಿ, ವಾತಾವರಣ ಹೆಂಗಾಗ್ಯದ ನೋಡಿ, ಮಳಿ ಮಳಿ ಬರಂಗಾಗ್ಯದ ನೋಡಿ, ಮಾಡ ಮಳಿ ಬಂದಂಗೆ. ಈಗ ಇನ್ನ 1.5 ಗಂಟೆ ಆಲಾಗತ್ತದ, ಇನ್ನ ಈಗ 1:30 ಆಲತ್ತದ. ಹೆಂಗದ ನೋಡ್ರಿ, ಮಸ್ತ್ ಅನ್ನತ್ತ. ಈಗ ನಾವು ಬಸ್ನ್ಯಾಗ ಕುಂತೀವಿ ನೋಡ್ರಿ. ನೋಡಿ ಫ್ರೆಂಡ್ಸ, ಇಲ್ಲಿ ಅರ್ಧ ಹಾದಿಗೆ ಬಂದ್ ಕೇಸಿನ ಬಸ್ ಸ್ಟಾಪ್ ಆಗಿಬಿಟ್ಟದ. ಅಂದ್ರೆ ಭಟ್ರಕಿ ಸನಿ ಸನಿನೇ ಬಂದೀವಿ. ಇಲ್ಲಿ ನೋಡ್ರಿ ಸ್ಕೂಲ್ ಅದ ನೋಡ್ರಿ, ಸ್ಕೂಲ್ ಮುಂದೆ ನೋಡ್ರಿ ಈಗ ಬಸ್ ಏನೋ ಪಂಕ್ಚರ್ ಆಗ್ಯದತ್ತ, ನಾವೆಲ್ಲರೂ ಇಷ್ಟೇ ಕುಂತ್ ಬಿಡ್ತೀವಿ ನೋಡ್ರಿ ಬಸ್ನಾಗ. ಇಲ್ಲೊಂದು ಸ್ಕೂಲ್ ಅದ ನೋಡ್ರಿ, ಚಂದದ ಅಲ್ರಿ ಸ್ಕೂಲ, ಮಸ್ತ ಗಿಡ ಗಿಡ ಎಲ್ಲವ ಭಾರಿ ಹಳೆ ನೆನಪುಗಳು ಅಂತಾರ ನೋಡ್ರಿ. ಸ್ಕೂಲ್ನಾಗಿಂದ ಮಜಾನೇ ಬೇರೆ. ಸಣ್ಣವ್ರು ಇದ್ದಾಗ ಎಷ್ಟು ಹಾರಾಡ್ತೀವಿ, ಓಡಾಡ್ತೀವಿ, ದೊಡ್ಡವ್ರು ಆದ್ಬೇಕು ಲೈಫ್ ಫುಲ್ ಚೇಂಜ್ ಆಗ್ಬಿಡ್ತದ ನೋಡ್ರಿ. ಬಸ್ ಈಗ ಪಂಕ್ಚರ್. ನೋಡ್ರಿ ಬಸ್ಸಿನ ಕಿಟಕಿದಾಗಿನ ತಲೆ ಹಾಕಿ ಹಾಕಿ ವಿಡಿಯೋ ಮಾಡ್ಲಕತ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ಕೊತ ಬಸ್ ನೋಡ್ರಿ ಹಿಂಗೆ ನಿಂತದ. ಅಲ್ಲಿ ಹಿಂದನೂ ಒಂದು ನಿಂತದ್ರಿ. ಎಸ್ ಬಸ್ಗಳು ನಿಂತು ಏನು ಸುದ್ದಿ, ಮುಂದೊಂದು ಹಿಂದೊಂದು ನಾವು ನಡುವ ಆಗ್ಬಿಟ್ಟಿವಿ ನೋಡ್ರಿ. ನಾವು ನಡುವ ಆಗ್ಬಿಟ್ಟು ಎಲ್ಲರಿಗೆ ಬ್ಯಾಸಕ್ಕೆ ಹೊಂಟೈತಿ. ಎಲ್ಲೂ ಮತ್ತೆ ಭವಾನಿ ಮುಂದುಗಡೆ ಕೂತಿದ್ದಾರೆ, ಆಮೇಲೆ ತೋರಿಸ್ತಿದ್ದೇನೆ ಅವರಿಗಿಬ್ಬರಿಗೂ. ಏನಂತ ನೋಡ, ಅದೊಂದು ಬಸ್ ಇದು ಆಗ್ಯದ ನೋಡಂಬ್ರಿ, ಯಾವಾಗ ಚಂದ ಆಗ್ತದೋ ಏನೋ. ಬಸ್ಸಿಗೆ ಏನಾಗ್ಯದ? ಹಾಂ, ಎಷ್ಟೊತ್ತನಣ್ಣ ಇನ್ನ ಕುಂದ್ರದಾಯ್ತು ಆಯ್ತು. ಹೌದ್ರಿ, ನಡ್ರಿ ಹೋಗಂಬರ್ರಿ, ಬರ್ರಿ ಫ್ರೆಂಡ್ಸ್ ಹೋಗಂಬರ್ರಿ ಈಗ ಭಟ್ರಕಿ. ಇದು ಟೇಷನ್ದು ಬಸ್ ಸ್ಟ್ಯಾಂಡ್ ಅದ ನೋಡ್ರಿ, ಟೇಷನ್ ಗಣಗಾಪುರದಲ್ರಿ, ಅದ್ರ ಬಸ್ ಸ್ಟ್ಯಾಂಡ್ ನೋಡ್ರಿ ಇದು. ಹಿಂಗದ ನೋಡಿ. ಚಂದ ಅದ. ಈಗ ಹೋಗಂಬರ್ರಿ. ನಮ್ಮ ಅಣ್ಣವ್ರ ನನಗೆ ಖೂನ ಹಿಡಿದು ಮಾತಾಡ್ತಾರ. ನಾವು ಹುಲ್ಲೂರಿಗೆ ಹೋಗಿದ್ವಿ ರೀ, ಸಂತೋಷ ನಾನು ಹೋಗಿದ್ವಿ. ಅಂದ್ರೆ ಸಂತೋಷ ಅತ್ತಿ ಊರದ ರೀ. ನಂಗೆ ಭಾಳ ಖುಷಿ ಆಯ್ತು. ಅವ್ರು ಗಾಣಗಾಪುರ ಹೋಗಿ ಬರೋದನ್ನ ನಾವು ವೇಟ್ ಮಾಡ್ಕೋತ ಅಲ್ಲೇ ಬಸ್ ಸ್ಟ್ಯಾಂಡ್ದಾಗೆ ಕುಂತಿದ್ವಿ. ಈಗ ಹೋಲತ್ತೀವಿ ನೋಡ್ರಿ, ಭಾಳ ಖುಷಿ ಆಯ್ತು ಅಣ್ಣ, thank you ಮಾತಾಡ್ಸಿದ್ದಕ್ಕೆ. ಇದು ನಿಂಬರ್ಗ ಬಸ್ ನಿಲ್ದಾಣದ ಅಂತ ನೋಡ್ರಿ. ನಾವು ಸಣ್ಣವರಿದ್ದಾಗ ನಮ್ಮ ಮಮ್ಮಿ ನಮ್ಮ ಪಪ್ಪ ಜೊತೆ ಜೋರ್ಗೆ ಹೋದಾಗ ಹಿಂಗೆ ಬಸ್ ಸ್ಟ್ಯಾಂಡ್ದಾಗ ಬಂದು ಇಳಿಯೋದು ಏರೋದು ಮಾಡ್ತಿದ್ವಿ. ಅದೊಂದು ಖುಷಿನೇ ಬೇರೆ ಇಲ್ಲ ಭವಾನಿ? ಸಣ್ಣವರಿದ್ದಾಗ ಎಲ್ಲರ ಊರಿಗೆ ಕೆರೆಗೆ ಹೋಗ್ಬೇಕಂತಂದ್ರೆ ಹೆಂಗೆ ಹೋಗ್ತಿದ್ವಲ್ಲ, ಅದೊಂದು ಖುಷಿ ಬೇರೆ ನೋಡ್ರಿ ಫ್ರೆಂಡ್ಸ್. ಬ್ಯಾಗು ಜೊತೆ ಆಡ್ಕೋತ, ಪಾರ್ಗಳ ಕೈ ಹಿಡ್ಕೊಂತ, ಮಮ್ಮಿ ಪಪ್ಪ ಓಡ್ಕೋತ ಓಡ್ಕೋತ ಬಸ್ ಬರ್ತದ ಅಂತ ಅನ್ಕೋತ ಸಣ್ಣಗಿದ್ದಾಗಿಂದ ಒಂದು ಮಜಾನೇ ಬೇರೆ ನೋಡ್ರಿ. ಈಗಿಂದೇ ಮಜಾ ಬೇರೆ, ಸಣ್ಣಗಿದ್ದಾಗಿಂದೇ ಬೇರೆ. ಈಗಿನ ಮಕ್ಳಿಗೆ ಎಲ್ಲದಕ್ಕೆ ಅಡ್ಜಸ್ಟ್ ಜಲ್ದಿ ಆಗಲ್ಲ, ಬಟ್ ಆಗಿನ ಮಕ್ಳು ಎಲ್ಲದಕ್ಕೆ ಅಡ್ಜಸ್ಟ್ ಆಗ್ತಿದ್ರು.
ಅವೆಲ್ಲ ಭಾಳ ಮಿಸ್ ಮಾಡ್ಕೋತೀವಿ. ನೀವು ಭೀ ಮಿಸ್ ಮಾಡ್ಕೋತೀರಿ ಇಲ್ಲ? ನನಗೆ ಕಮೆಂಟ್ನಾಗ ಹೇಳ್ರಿ ಎಲ್ಲರೂ. ಇದು ನೋಡ್ರಿ, ಈಗ ಭಟ್ಟರ್ಕಿಗೆ ನಾವು ಬಂದೀವ್ರಿ. ಇಲ್ಲಿ ದರ್ಗಾದ. ಯಾವ ದರ್ಗಾದ ಎಲ್ಲಿದು? ಹೌದು, ಬರ್ರಿ ನೋಡಮ್, ದರ್ಶನ ಮಾಡ್ಕೊಂಡು ಹೋಗಮ್. ಎಲ್ಲೂ ಅಂದ್ರು ಬಾರವ ನಿಂಗೆ ದರ್ಶನ ಮಾಡಿಸ್ಕೊಂಡೆ ಹೋಗಮ್ ಅಂತ, ಮತ್ತು ಆಮ್ಯಾಗ ಬರೋದಾಗಲ್ಲ ಅಲ್ಲತ್ತರ. ಅದಕ್ಕೆ ಎಲ್ಲ ಮಂಟಿ ಏನು ಹೇಳ್ತಾರೆ ಅವ್ರು, ಟೀಚರ್ಸ್ ಎಲ್ಲ ಟೀಚರ್ ಮಾಡಿ ಸ್ಟೂಡೆಂಟ್ಗಳು ಕೇಳ್ಬೇಕ್ರಿ. ಅದಕ್ಕೆ ಹೋಗಮ್ ಬರ್ರಿ ಈಗ. ಇಲ್ಲಿ ಎಷ್ಟು ಚಂದ ಎತ್ತುಗಳದು ಎಲ್ಲ ಅವ ನೋಡ್ರಿ ಈಗ. ಮಸ್ತ್ ಅದ ನೋಡಿ ಅದೆಲ್ಲ, ಮಸ್ತ್ ಅದ. ಇದು ಬೊಕ್ಕು ದೊಡ್ಡದೇ ಅನ್ ದರ್ಗಾ ಆ ಭವಾನಿ, ಹೌದಿಲ್ಲ? ನೋಡ್ರಿ, ಹೂವು ಎಷ್ಟು ಚಂದ ಚಂದ ಅವ ನೋಡ್ರಿ ಈಗ. ಇಲ್ಲಿ ಅಲ್ಲಿ ಭೀ ಎಷ್ಟು ಚಂದ ಅವ ನೋಡ್ರಿ ಈಗ ಗಿಡಗಳು. ಭಾರಿ ಮಾಡ್ಯಾರ, ಮೇಂಟೆನೆನ್ಸ್ ಚಂದ ಅದ ನೋಡ್ರಿ ಇದ್ರದ್ದು ಈಗ ರೀ. ಮಸ್ತ್ ಅದ ಅದೆಲ್ಲ. ಗಿಡಗಳು ಮಾತ್ರ ಮಸ್ತ್ ಹಚ್ಚಾರ್ರಿ. ಅಲ್ಲಿ ಎಷ್ಟು ಚಂದ ಜೋಳ್ಗಿ ಕಟ್ಟಾರ ನೋಡಿ ಭವಾನಿ ಈಗ. ಅಲ್ಲಿ ಒಳಗೆ ನೋಡಿ, ಅವ್ರು ಎಷ್ಟು ಚಂದ ಚಂದ ಜೋಳ್ಗಿ ಕಟ್ಟಾರ ನೋಡಿ ಪಾರ್ಗಳಿಗೆ ಕುಂದರ್ಸ್ಲಾಕ. ಇಲ್ಲಿ ನೋಡಿ ತಕ್ಕಡಿ ನೋಡ್ಬಾರಿ. ಏ ಇಲ್ಲಿ ತಕ್ಕಡಿ ರೇ ಇಲ್ಲಿ. ಇಲ್ಲಿ ನೋಡ್ರಿ ಈಗ ಎಷ್ಟು ಚಂದ ತಕ್ಕಡಿ ಅದ ನೋಡ್ರಿ ಈಗ. ತಕ್ಕಡಿ ಎಷ್ಟು ಚಂದ ಅದ ನೋಡ್ರಿ. ಅಲ್ಲಿ ನೋಡ್ರಿ ಈಗ ತಕ್ಕಡಿ ಕಟ್ಗಿ ಮಾರ್ತಾರ ಕಾಣಿಸ್ತ. ಅವ್ ಏನು ಅಂಜಲಿ?
ಏ.
ನೋಡ್ರಿ ಈಗ ಬಾತ್ಕೋಳಿ ನೋಡ್ರಿ, ಎಷ್ಟು ಮಸ್ತ್ ಮಸ್ತ್ ಅವ ನೋಡ್ರಿ ಈಗ. ನಾನು ನೋಡಿನ್ರಿ, ಬಟ್ ದೂರ ದೂರ ನಿಂತೆ ನೋಡಿನಿ. ರಿಯಲ್ ರಿಯಲ್ ಆಗಿ ನೋಡಿಲ್ಲ. ಮುಟ್ದಲ್ ಮತ್ತೆ ಏನಾರ ಮಾಡಂಗ ಅದಕ್ಕೆ ಏನು.
ಕಸ್ತವಕ್ಕ ಕಸ್ತವ್.
ಹೌದಿಲ್ಲ? ಎಷ್ಟು ಚಂದ ಕಾಣಿಸ್ತದ ನೋಡಿ, ಸೂಪರ್ ಅವ. ಇನ್ನ ಜಗ್ಗಿ ಅವರ ಆ ಕಡೆ ಎಲ್ಲ ಹೋದ್ರು. ನಡಿ ನೋಡಮ್ಮ, ಬಾರೀಗ ಒಳಗೆ ಹೋಗಮ್ಮ. ಇಲ್ಲಿ ಒಳಗಿಂದದ ನೋಡ್ರಿ ವ್ಯೂ, ಚಂದದ ನೋಡ್ರಿ ಇಲ್ಲಿ. ಮಸ್ತ್ ಅನ್ನತ್ತ ಈಗ. ದರ್ಗಾ ಬೆಸ್ಟ್ ಅದ, ದೊಡ್ಡದದ ನೋಡ್ರಿ. ಇಲ್ಲೆಲ್ಲ ಶಾಪ್ ಭೀ ಅವ ನೋಡ್ರಿ ಈಗ. ಕೈ ಹಾಕ್ಬೇಕೇನು?
ಹ್ಞೂ.
ಬಂದೇ ಇಲ್ಲ ನಾವು ಅಪ್ಪಿ.
ಮಾತಾಡ್ಬೇಡ್ರಿ.
ನಾವು ಇಲ್ಲೆಲ್ಲ ದರ್ಗಾದೆಲ್ಲ ದರ್ಶನ ಮಾಡತ್ತೀವಿ. ಭಾಳ ಖುಷಿ ಇರ್ತದೆ, ಭಾಳ ಪ್ರಶಾಂತ ಜಾಗ ಅದ ನೋಡಿ. ದೇವಸ್ಥಾನನೇ ಆಗಲಿ, ದರ್ಗಾನೇ ಆಗಲಿ, ಏನೇ ಆಗಲಿ, ಭಾಳ ಖುಷಿ ಆಗ್ತದೆ. ಹೋದಲ್ಲಿ ಹೋಗಿ ಮನಸ್ಸಿಗೆ ಒಂಥರ ಒಂಥರ ಶಾಂತಿ ಸಿಗ್ತದಂತ ನೋಡಿ. ಅಂಥ ಪ್ಲೇಸ್, ಅಂಥ ಸ್ಥಳಗಳು ಅವ ನೋಡ್ರಿ ಇವೆಲ್ಲ.
ಎಷ್ಟು ಕ್ಯೂಟ್ ಕ್ಯೂಟ್ ಅವ್ರು, ಎಷ್ಟು ಖುಷಿ ಆಲತ್ತದ ನೋಡ್ಲಕ್ಕ ಇಲ್ಲಿಗ. ನಮ್ಮ ಚಿಕ್ಕು ಮಿಕ್ಕು ಗೊತ್ತೈತಲ್ಲ ನಂಗೆ, ಬಸ್ತಾನಿನೇ ಮಾಡ್ತಾರೆ ಅವ್ರಿಬ್ರು. ಎಷ್ಟು ಚಂದವ ನೋಡ್ರಿ, ಮೊಲ ಕೋಳಿ ಎಲ್ಲ ಹಾಕ್ಯಾರ. ಮತ್ತು ಆ ಕಡೆನೂ ಒಂದು ಪ್ರಾಣಿ ಅದ, ಬರ್ರಿ ನೋಡಂ ಬರ್ರಿ ಈಗ. ಈಗ ಇದಕ್ಕೆ ಯಾವ ಪ್ರಾಣಿ ಅಂತಾರೆ ನನಗೂ ಹೇಳಕ್ಕೆ ಬರಲಾಗ್ಯದ. ಇಮು ಹೆಂಗದ ನೋಡ್ರಿ, ಮಸ್ತ್ ಅನ್ನತ್ತೆ. ಇಷ್ಟು ದೊಡ್ಡ ಪಕ್ಷಿನೇ ಎಷ್ಟು ಗುಡ್ರ ಗುಡ್ರ ಅಲ್ಲತ್ತದ ನೋಡಿ ಈಗ, ಹೆಂಗೆ ನೋಡತ್ತದ. ಹಾಯ್ ಮಾಡು ಖುಷಿ, ಹಾಯ್ ಮಾಡು, ಹಾಯ್ ಮಾಡು ಅಣ್ಣದರಿ, ಅಣ್ಣದರಿ ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ನೀ ಮಾಡವ ಹಾಯ್ ಮಾಡು. ಎಲ್ಲ ಮಂಟಿ ಹರಲ್ರಿ, ಅವ್ರ ಅಕ್ಕರ್ದು ಮೊಮ್ಮಕ್ಕಳ ಹರ ನೋಡ್ರಿ ಇವ್ರಿಬ್ರು. ಖುಷಿ, ನಿನ್ನ ಹೆಸರೇನಮ್ಮ? ಆಕಿನ ಹೆಸರು ಶ್ರಾವ್ಯ, ಈಕಿನ ಹೆಸರು ಶ್ರಾವ್ಯ, ಈಕಿನ ಹೆಸರು ಖುಷಿ. ಹೆಂಗಾರ ರೀ, ಚಂದರ? ಹಾಯ್ ಮಾಡಿ ಎಲ್ಲರಿಗೆ, ಹಾಯ್ ಮಾಡಿ, ಹಾಯ್ ಹಾಯ್ ಏನು ಹಿಂಗೆ ಮಾಡಿ, ಹಿಂಗೆ ಟಾಟಾ ಮಾಡಿ, ಹಿಂಗೆ ಟಾಟಾ ಮಾಡಿ, ಟಾಟಾ. ಆಕಿ ಊರಿಗೆ ಬಂದ ಈಗ. ಎಲ್ಲಿಗೆ ಹೊಂಟಿ ಅಮ್ಮ ಖುಷಿ? ಏಯ್, ಎಲ್ಲಿಗೆ ಹೊಂಟಿರಿ? ಆ ದುಕಾನ್ಕ ಎಲ್ಲಿಗೆ ಹೊಂಟಿದಿ? ಐಸ್ ಕ್ರೀಮ್ ತರ್ತಿಲ್ಲ ನೀ? ಐಸ್ ಕ್ರೀಮ್ ಬೇಕಂದಿದಿಲ್ಲ? ಎಷ್ಟ್ ತರ್ತೀರಿ? ಎಷ್ಟ್ ತೊಗೊಂಬರ್ತಿ? ಆಕಿನ ಬಲ್ಲಿ ಈಗ ಆರು ತೊಗೊಂಬರ, ಆರು, ಸಿಕ್ಸ್ ಸಿಕ್ಸ್. ನಿಮ್ಗೆ ಯಾವ್ಯಾವ ಬೇಕಾದ್ ತಗೋರಿ ನೀವು.
ಏ ಖುಷಿ, ಅಕ್ಕಿ ಕರ್ಕೊಂಡು.
ಇವು ಏನು ಹಾಕಿದ್ದು ಹವಾ? ಹೇ ಹೇ, ಹೌದು.
ಚಿನ್ನಿ ಕರ್ಕೊಂಡು ಹೋಗು.
ಆಕಿನ ಎಷ್ಟು ಕ್ಯೂಟಾಗಿ ಮಾತಾಡ್ತಾಳ ನೋಡಿ. ಎಷ್ಟು ಚಂದ ನೋಡಿ, ಮೂರು ಮಂದಿ ಅಕ್ಕ ತಂಗಿದವರು, ಎಷ್ಟು ಪ್ರೀತಿ ಅದ. ಆಕಿ ನೋಡಿ.
ಪಪ್ಪ ಇಲ್ಲ ಶ್ರಾವ್, ಖುಷು, ಚಿನ್ನು, ಖುಷು.
ನೋಡ್ರಿ, ನಮ್ದು ಊಟ ಅದು ಎಲ್ಲ ಇತ್ತು ಮಸ್ತ್. ಏನಂತಾರೆ, ಏಕ್ದಮ್ ಗಾರ್ಡನ್ ಗಾರ್ಡನ್ ಇದ್ದಂಗೆ ಅದ ನೋಡ್ರಿ ಅವ್ರ ಮನೆ. ಅಂದ್ರೆ ಎಲ್ಲ ಮಂಟಿಯರಲ್ರಿ ಅವ್ರದ್ದು. ಅಕ್ಕನ ಮನೆಗೆ ಬಂದೀನಿ, ಭಟ್ಟರ್ಕಿ ಬಂದು. ಇಲ್ಲಿ ನೋಡ್ರಿ ಈಗ ಚಿಕ್ಕು ಹಣ್ಣು ನೋಡ್ರಿ ಈಗ. ಮಸ್ತ್ ಅದ ರೀ ಪ್ಲೇಸ್, ಏಕ್ದಮ್ ಭಾರಿ ಅದ. ಭಾರಿ ಚಂದ ಮಾಡ್ಯಾರ ನೋಡ್ರಿ ಎಲ್ಲ ಕಡೆ ಈಗ. ಭಾರಿ ಅಂದ್ರೆ ಭಾರಿ ಮಾಡ್ಯಾರ. ಈಗ ಎಲ್ಲ ಕಡೆ ಈಗ ಮಸ್ತ್ ತೆಂಗಿನ ಗಿಡಗಳು, ತೆಂಗಿನಕಾಯಿ ಎಸಾಗ್ಯಾವ ನೋಡ್ರಿ ಈಗ. ಇಲ್ಲಿ ಇನ್ನೂ ಆ ಕಡೆ ಭೀ ಅದ ರೀ, ಜಗ್ಗಿ ಗಿಡಗಳವ ಮಸ್ತ್ ಅನ್ನತ್ತ. ಎಲ್ಲ ಗಿಡಗಳಿಗೆ ಮಸ್ತ್ ಕಾಯಿ ಆಗ್ಯಾವ ನೋಡ್ರಿ. ಆ ಕಣ್ಣು ಅದ ನಿಂದ್ರ ತೋರಿಸ್ತೀನಿ ರೀ. ನೋಡಿ, ನಾ ಕಣಕಿ ಕಟ್ ಮಾಡಕತ್ತೀನಿ ಉತ್ತರ ಕರ್ನಾಟಕ ಸ್ಟೈಲ್ ಅದ. ನಮ್ಮ ಕಡೆಗೆ ಇದಕ್ಕೆ ಕಣಕಿ ಅಂತಾರೆ, ಇದಕ್ಕೆ ಕೊಯ್ಯೋದದ ನೋಡ್ರಿ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಹಿಂಗೆ ಜೋಡಿಸ್ಬೇಕು. ಇದಕ್ಕೆ ಜೋಡಿಸಿ ಕಟ್ ಮಾಡ್ಬೇಕು ಹಿಂಗೆ.
ಈ ವರ್ಷ ಕೊಯ್ಯಲ್ರಿ.
ಜಾಸ್ತಿ.
ಇಲ್ಲೇ ಇಲ್ಲೇ ಭವಾನಿ ಬರಲ್ಲ. ನಾ ಏನು ಕೊಯ್ಯಲ್ಲ ಆಗೇನ್ರಿ, ಮತ್ತು ಆಮೇಲೆ ಸಿಗ್ತೀನಿ. ಏನ್ರಿ ಹಾ ಮಾಡಂಗಿದ್ದೀನಿ ನಡಿ ಈ ಕಡೆ. ಯವ್ವಾ, ನನ್ನ ಕೈಲೇ ಕೊಯ್ಯೋದೇ ಅಲ್ಲಿಲ್ರಿ ಈಗ. ಕೊಯ್ಲೆ ಕೆಂಪಗಾದು ನಾನು ಅದ್ರ ನನ್ನ ಕೊಯ್ಯೋದೇ ಅಲ್ಲಿಲ್ಲ ಈಗ. ಕಿಲ್ ನೋಡಿ ಈಗ. ನೋಡ್ರಿ, ಯಾರ ಕೆಲಸ ಯಾರಿಗೆ ಚಂದ ನೋಡ್ರಿ, ಅವ್ರಿಗೆ ಅವ್ರ ಕೆಲಸ ಅವರೇ ಚಂದ. ಅದಕ್ಕೆ ಅಂತ ನೋಡ್ರಿ, ರೈತರಿಗೆ ಯಾವಾಗಲೂ ಮರ್ಯಾದೆ ಕೊಡ್ಬೇಕು, ರೈತರಿಗೆ ಒಂದು ಒಳ್ಳೆ ಸ್ಥಾನದಾಗ ಇಡಬೇಕು. ಎಂತೆಂಥರಿಗೂ ಏನೇನೋ ಮಾಡ್ತೀರಂತ ರೈತರಿಗೂ ಇಂಪಾರ್ಟೆನ್ಸ್ ಕೊಡ್ರಿ, ಅವ್ರಿಗೂ ಮರ್ಯಾದೆ ಕೊಡ್ರಿ. ಏ ರೈತರ ಇವ್ರಿಗೆ ಯಾಕೆ ಮಾಡ್ಬೇಕು, ಅವ್ರಿಗೆ ಯಾಕೆ ಮಾಡ್ಬೇಕಂತ ಹಾಗೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ಸಾಲ ಮನ್ನಾ ಅದು ಮಾಡಿರಿ, ಅವ್ರ ಹೊಲ್ದಾಗ ಬೋರೆಲ್ಲ ಮತ್ತಂದ್ರೆ ಬಾವಿ ಅದು ತೋಡ್ಕೊಡ್ರಿ. ಇಷ್ಟು ಇಂಥವೆಲ್ಲ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ. ನನಗೆ ಮುಗೀತು ನನ್ನ ಕಂಡೀಷನ್. ನೋಡ್ರಿ ಈಗ ಟೆಂಗ್ ನೋಡ್ರಿ ಎಷ್ಟಾಗ್ಯಾವ ಗಿಡಕ್ಕೆ ಈಗ.
10 ರೂಪಾಯಿ ಕುಲ್ಫಿ ತೊಂಬ ಹೋಗ್ ನಾಲ್ಕು.
ನಾಲ್ಕು ನಾ ಚಾಕೋ ಬರ್ತೀನಿ.
ಈಗ ಇಲ್ಲಿ ಮತ್ತು ಇಲ್ಲಿ ಈಗ ಟೆಂಗೆ ಟೆಂಗವ ನೋಡ್ರಿ ಈಗ.
ಚಾಕೋಬಾರ್ ಎಷ್ಟು ರೂಪಾಯಿ ಅದ? ಒಂದ್ ಚಾಕೋಬಾರ್ ತಗೋ, ಮೂರು.
ಮಸ್ತನತ ಮನಿ ಫುಲ್ ಗಾರ್ಡನ್ ಗಾರ್ಡನ್ ಮಾಡ್ದಂಗೆ ಮಾಡ್ಯಾರ ನೋಡ್ರಿ ಅವ್ರು.
ಏ, ಅದ ನಿಂಜರ ಏನ್ರೆ? ಸರಿ ಸರಿ ಸರಿ.
ಇದ್ರಾಗ ಏನು ಗೊತ್ತೇ ಆಗ್ಲಿಲ್ಲ.
ಏ,
ಖುಷಿ, ಏ ಖುಷಿ, ನಾ ಫೀ ಬಿಡ್ಲಿ ಬ್ಯಾಡಲ್ಲ?
ಈಗ ಅಲ್ಲಿ ನೋಡ, ಅಲ್ಲಿ ವಿಡಿಯೋ ಮಾಡ್ಲತ್ತೀರ.
ನಾ ಫೀ ಬಿಡ್ಬಾರ್ದಲ್ಲ ನಿನಗೆ. ಅಕ್ಕಿ ನೋಡಕ್ಕಿ ನಾಟಕ ನೋಡಕ್ಕಿ ಅಕ್ಕ ನಾನು ಕಲ್ತೋತಿ.
ಬಾಯಪ್ಪು.
ಅಕ್ಕಿ ಹಿಡ್ಕೊಂಬರ್ರಿ ಅಕ್ಕಿ.
ಅವ್ರ ಮಮ್ಮಿ.
ಹ್ಞೂ.
ಯಾರು ಹಿಡಲ್ ಬಾ.
ಹ್ಞೂ.
ಯಾರಿಗೆ ಹೊಡಿತಿ? ಯಾರಿಗೆ ಹೊಡಿತೀನಿ? ದೂರ ಆಗು. ಯಾರಿಗೆ ಯಾರಿಗೆ? ಯಾಕ ಯಾಕ ಎದುರ್ತೀನಕ?
ಯವ್ವಾ, ಎಟ್ ಖುಷಿ. ಈಗ ಆಡ್ಸಿ, ಈಗ ಆಡ್ಸಕ್ಕಿ, ಈಗ ಆಡ್ಸಕ್ಕಿ, ಈಗ ಅಲ್ಲ ಆಡ್ಸು, ತಂಗಿಗೆ ಆಡ್ಸು.
ಬನಾನ.
ಎಲ್ಲಿ ನೋಡು, ಎಲ್ಲಿ ನೋಡು, ಎಲ್ಲಿ ನೋಡು. ಅಕ್ಕಿ ತಂಗಿಗೆ ನೋಡು, ತಂಗಿಗೆ ನೋಡು, ತಂಗಿಗೆ ನೋಡು.
ಹೋಗಿ.
ಗುಡ್ ಗುಡ್.
ಉಕ್ಲೆ ಉಕ್ಲೆ ಉಕ್ಲೆ.
ಇವ್ರಿಬ್ರು ಸಿಸ್ಟರ್ ಅರ ನೋಡ್ರಿ, ಬಿಗ್ ಸಿಸ್ಟರ್, ಲಿಟಲ್ ಸಿಸ್ಟರ್. ಅಯ್ಯೋ ಕಲ್ ನೋಡಿ, ಜಗಳ ನೋಡ್ರಿ ಅಕ್ಕಿ ಅವ್ರ ಇಬ್ಬರದು. ಅಯ್ಯೋ, ಫ್ರಾಕ್ ಹಿಡಿದು ಹರ್ಲಿಕತ್ತಾಳ ಅಕ್ಕಿ. ಈಕಿ ಎರಡು ಸಣ್ಣಕ್ಕಿದ್ರು ನೀಡು ಬದಮಾಶ ನೋಡ್ರಿ.
ಲಿಟಲ್ ಸಿಸ್ಟರ್, ಲಿಟಲ್ ಮಿಡ್ರು.
ಈಗ ಕಲ್ ನೋಡಗ, ಕಲ್ ನೋಡಗ, ಕೊಕ್ಕಿನ ಮಾರಿ ನೋಡಗ, ಆಕಿನ ಮಾರಿ ಹರಿತಾಳಗ. ನೋಡ್ರಿ ಫ್ರೆಂಡ್ಸ್, ನಾವು ತೊಗರಿ ಬ್ಯಾಳಿ ಹೊಡ್ಲಿಕತ್ತೀವಿ. ನಮ್ಮ ಅವ್ವ ನನಗೆ ಕಲ್ಸ್ಲತ್ತ, ಮೊದಲೇ ಕಲ್ಸಿಲ್ಲ, ಈಗ ಕಲ್ಸ್ಲಕತ್ತಾಳ ನನಗೆ ಬ್ಯಾಳಿ ಹೆಂಗ್ ಹೊಡಿಬೇಕತ್ತ. ಇದು ಬಿಸಕಲ್ಲದ ನೋಡ್ರಿ ಫ್ರೆಂಡ್ಸ್. ಇದಕ್ಕ ಇದ್ರೊಳಗೆ ಇಲ್ಲಿ ಸೆಂಟರ್ದಾಗ ಇಲ್ಲಿ ಇದು ಅದ ರೀ, ಹೋಲ್ ಅದ ರೀ. ಇದ್ರೊಳಗೆ ಬ್ಯಾಳಿ ಹಾಕ್ಬೇಕು, ಹಾಕಿ ಹಿಂಗ್ ಪೀಸ್ಬೇಕು.
ಬ್ಯಾಳಿ ಇಲ್ರಿ, ತೊಗರಿ ಹಾಕ್ಬೇಕು, ಬ್ಯಾಳಿ ಬೀಸ್ಬೇಕು, ಹೊಡಿಬೇಕು.
ಆ ತೊಗರಿ ಹಾಕಿ ಪೀಸ್ಬೇಕು, ಬೀಸ್ಬೇಕು, ಹೊಡಿಬೇಕು. ಮತ್ ನನಗ್ ಹೊಡಕ್ ಬಿಡ. ಇದು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ನೋಡ್ರಿ ಇದು ರೀ. ಹಿಂಗ್ ಹಾಕ್ಬೇಕು, ಹಿಂಗ್ ಹೋಲ್ನಾಗ ಎಲ್ಲ ಹಿಂಗ್ ಕಾಳುಗಳು ಹಾಕಿ ಹಿಂಗ್ ಮಾಡಿ ಪೀಸ್ಬೇಕು.
ಹಾಯ್ ಶ್ರೀ, ಏನು ನಡ್ಸಿದಿ? ಅಡ್ಗೆ ಮಾಡತ್ತಿದಿ? ಅಡ್ಗೆ ಮಾಡತ್ತಿದಿ? ಏನು ಸ್ಪೆಷಲ್? ನಂಬಲ್ಲಿ ಮಟನ್ ಚಿಕನ್ ಎರಡು ನಡ್ದದ ನೋಡ. ಒಬ್ಬನೇ ಇದ್ರು ಮಟನ್ ಮಾಡ್ಕೊಂತಿತ್ತ ನೋಡಿ ಸೊಟ್ರಪ್ಪ. ಇಲ್ಲಿ ಮತ್ತೆ ಹೇಳ ನೋಡಿ ಮತ್ತೀಗ. ತಂಬಾಕು ಹಾಕೊಂಡಳತ್ತ. ಫುಲ್ ಪಿಟ್ಟೆಂಡ್ ದೋಸ್ತರು ಇಬ್ರು. ತೋರ್ಸ್ ನೋಡಮ್ಮ, ಬ್ಯಾಕ್ ಕ್ಯಾಮ್ರಾ ಮಾಡಿ ಮಟನ್. ಎಟ್ರೇದು ಬದ್ಮಾಶಿದ ಆಲೂಗಡ್ಡಿ ಅದ ಮಟನ್ ಅಂತಿ. ಮುಂಜಾನೆ ಆಲೂಗಡ್ಡಿ ಮಾಡಿ ಶ್ರೀ ಮನ್ಯಾಗ.
ಕಾಕಿ ಎಲ್ಲ ನೋಡು.
ಮುಂಜಾನೆ ಆಲೂಗಡ್ಡಿ ಮಾಡ್ಯದಂತೆ ಮನ್ಯಾಗ.
ಗಿಟ್ಟಿ ಆತ್ ನೋಡು.
ಕಾಕಿ ಕರಿ, ಕಾಕಿ ಕೈ
ಅನ್ನ ಚಪಾತಿ ತಂದೂರಿ ರೊಟ್ಟಿ ಹಂಗೆ ತಿಂತಲ್ಲೋ.
ಗಿಟ್ಟಿ ಐತಿ, ಇಲ್ಲಿ ಒಂದೇ ಗಿಟ್ಟಿ ಐತಿ.
ಆಕಿನ ಕೈಯಾಗ ಕೊಡು.
ಮಾಡ್ ಏನಿಲ್ಲ, ಎಲ್ಲರೂ ಮಸ್ತನತ್ತ ಗಾಳಿ ಕುಂತೀವಿ ನೋಡಿ ಎಲ್ಲರೂ ಮಾತಾಡ್ಕೊತ. ಕಸ್ಕಿ ಅಂಟಿ ಬಂದಾರ, ಎಲ್ಲರೂ ಬಂದಾರ.
ಅಲ್ಲಿ ಶಿಕ್ಷಣ ನೋಡ್ಕೊಂಡು.
ಏನ್ ನಡ್ಸಿದ್? ಆ ಕೇಳ್ದಾಳಕಿ ಅವ್ರು ಏನ್ ಕೇಳ್ತಾರ, ಇದು ಮಾಮಾಹರ ಏನ್ರಿ ಅಂತ. ಹ್ಞೂ ರೀ ಅಂತ. ಇದು ಮಾಮ ನೀವು ಮದ್ವಿ ಆಗಿದ್ದದ ಏನಿಲ್ಲ ಅಂತ. ಹ್ಞೂ ರೀ ಅಂತದನ. ಹಾಯ್ ಮಾಡು, ಹಾಯ್ ಮಾಡು ಶ್ರೀ, ಹಾಯ್ ಮಾಡು, ಮಾತಾಡು ಶ್ರೀ. ಅಕ್ಕಿ ನೋಡಗ ನಿನಗೆ ಈ ಕಲ್ ನೋಡಗ ಅಯ್ಯೋ. ನೋಡಿ ಫ್ರೆಂಡ್ಸ್, ಇಲ್ಲಿ ಭವಾನಿ ಏನು ಮಾಡಕತ್ತಂದ ಕೊಬ್ಬರಿ ಪೀಸ್ಲಕತ್ತಾಳ. ಅಕ್ಕ ಕೊಬ್ಬರಿ ಪೀಸ್ಲತ್ತ ಮಸ್ತನತ್ತ ಹೆಲ್ಪ್ ಮಾಡತ್ತಾಳ ಮಾಮಿಗರಿಗೆ. ಇಲ್ಲಿ ಟಮಾಟೆ ಇಟ್ಟಾರ, ಇದನ್ನು ಫ್ರೈ ಮಾಡಬೇಕು. ಇಲ್ಲಿ ಉಳ್ಳಾಗಡ್ಡಿ ಫ್ರೈ ಮಾಡ್ಯಾರ. ಮತ್ತಂದರ ಇಲ್ಲಿ ಮಟನ್ ಕುದಿಸಿಟ್ಟಾರ ನೋಡ್ರಿ, ಈಗ ಅಡುಗೆ ಮಾಡ್ಲತ್ತಾರ. ಮತ್ತಂದರ ಇಲ್ಲಿ ಚಿಕನ್ ಮಾಡ್ಯಾರ. ನಮ್ದೆಲ್ಲ ಊಟ ಅದು ಎಲ್ಲ ಇತ್ತು. ಮಸ್ತನತ್ತ ಶಿಸ್ತನತ್ತ ಪಾಪ ಭಾಳ ಚಂದ ಅಡುಗೆ ಅದು ಎಲ್ಲ ಮಾಡಿದ್ರು ವೈನಿಯವರು. ನಾವು ಎಲ್ಲರದ್ದು ಊಟ ಆಯಿತು. ಈಗ ಆಯ್ತು, ಈಗ ಮನ್ಕೋದು ನೋಡ್ರಿ, ಏನೂ ಇಲ್ಲ. ಈಗ ಆರಾಮ್ಸೆ ಮಕ್ಕೊಂಬಿಡೋದೆಲ್ಲ. ಊಟ ಅದೆಲ್ಲ ಆಗ್ಯದ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ ರೀ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅಂದ್ಕೊಂಡು ಬದಕ್ ಭಾಳ ಯಾಕಂದ್ರೆ 4 ದಿನ ಜೀವನದ, ನಾವು ನಿಮ್ಮವರು ನೀವು ನಮ್ಮವ್ರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಮ್ರಿ. ಅಲ್ಲಿ ಸಣ್ಣ ಪಾಪ ಅದಕ್ಕೆ ನೆದರತ್ತ ಜಾದ ತಗೋಲ್ಲ ಏನ್ರಿ. ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.